ಹಾಯ್ ಹಲೋ ನಮಸ್ತೆ guys, welcome back to Pavithras'dairy YouTube channel.
ಸ್ವಾಗತಂ ಸುಸ್ವಾಗತಂ.
ಇವತ್ತೇನ್ ಟಾಪಿಕ್ ತಂದಿದೀನಿ ಅಂತ ನೋಡ್ತಿದ್ದೀರಾ? ನೋಡಿ ನೋಡಿ, ಇವನು ಇವಳು ಇದ್ದಾಳಲ್ಲ ಇವಳು ಸ್ವೀಟಿ, ಅಲ್ಲೋಡು ಅಲ್ಲೋಡು ಅಲ್ಲೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ಕ್ಯಾಮ್ರಾ, ಹಾಯ್ ಮಾಡು ಹಾಯ್ ಮಾಡು, ಸಬ್ಸ್ಕ್ರೈಬರ್ಸ್ ಹಾಯ್ ಬೇಡ ತಗೋ. ಇವತ್ತಿನ ಲಾಗಲ್ಲಿ ನಮ್ಮ Areada ಗಣೇಶ ವಿಸರ್ಜನೆ ಇದು ಟಾಪಿಕ್ ಅಲ್ಲಿ ಬಂದಿದೀನಿ. ನೋಡೋಣ ಹೇಗೆ ನಮ್ಮ ಏರಿಯಾದಲ್ಲಿ ನಾವೆಲ್ಲ ಸೆಲೆಬ್ರೇಟ್ ಮಾಡಿ ಗಣೇಶನ ಕಳಿಸ್ಕೊಡ್ತೀವಿ ಅಂತ. ಎಲ್ಲ ನಮ್ಮ ಏರಿಯಾದ ಎಲ್ಲಾ ಗರ್ಲ್ಸ್ ಆಂಟೀಸ್ ಎಲ್ಲಾರು ಒಂದ್ ಫಾರ್ಮ್ ಅಲ್ಲಿ ಇರ್ತಾರೆ. ನೋಡೋಣ ಬನ್ನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೇನೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗೋದು. ಓಕೆ, ಪೂರ್ತಿ ವಿಡಿಯೋನ ನೋಡಿ.
ಡ್ಯಾನ್ಸಿಂಗ್ ನೀವೆಲ್ಲ ರೆಡಿನಾ?
ರೆಡಿ ನೋಡಿ, ಫುಲ್ ವಿಡಿಯೋ ನೋಡಿ.
ಎಸ್, ರೆಡಿ. మా పప్పిగాడు కూడా రెడీ.
ಡ್ಯಾನ್ಸ್ ಎಲ್ಲಾರು ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ನೋಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
रुको जरा, सबर करो।
Oh my God! Wow!
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಜೈ ಬೋಲೋ ವಿದ್ಯಾ ಗಣಪತಿಗೆ, ಲಂಬೋದರನಿಗೆ, ಆನೆ ಮುಖದವನಿಗೆ. ಓಕೆ, ಅಷ್ಟೇ. ಗಣೇಶ ವಿಸರ್ಜನೆ ಅಂತ ಹೇಳಿದ್ನಲ್ವಾ, ಸೊ ಅದು ಹೇಗೆ ಎಂಜಾಯ್ ಮಾಡ್ತಿರಲ್ಲ ಅಂತ ನೋಡ್ಬೇಕು ಅಂತ ಬಂದವರೇ, ಕೇಳೋಣ ಅವ್ರ ಎಕ್ಸೈಟ್ಮೆಂಟ್ ಹೆಂಗಿದೆ ಅಂತ.
ನಮ್ ಎಕ್ಸೈಟ್ಮೆಂಟ್ ಚೆನ್ನಾಗೈತೆ ರೀ. ಡ್ಯಾನ್ಸ್ ಎಲ್ಲಾರು ಮಾಡ್ತಾರೆ, ಫುಲ್ ಎಂಜಾಯ್ ಮಾಡ್ತೀವಿ. ಪವಿ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಚೆನ್ನಾಗಿ ಎಂಜಾಯ್ ಮಾಡ್ರಿ ಅವ್ರು ನೋಡಿ.
ಸೊ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಟು Pavithras'dairy. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.